ನಮ್ಮ ಜನರಿಗೆ ಬಹಳಷ್ಟು ಗೊಂದಲಗಳಿರ್ತವೆ ಈ ಟೈಮ್ನಲ್ಲಿ. ಗ್ರಹಣ ಅಂತಂದರೆ ಒಂದು ರೀತಿ ತಲ್ಲಣ ಜನರಿಗೆ, ಒಂದು ರೀತಿ ಆತಂಕ, ಏನು ಗಂಡಾಂತರಗಳು ಎದುರಾಗುತ್ತೆ, ಯಾವ ರಾಶಿಯವ್ರ ಮೇಲೆ ಯಾವ ಪರಿಣಾಮಗಳು ಬೀರುತ್ತೆ ಮತ್ತು ಪರಿಹಾರಗಳು ಏನು ಮಾಡಬೇಕು ಅಂತೇಳಿ, ಮತ್ತು ಜಪತಪಗಳು, ಹೋಮ ಹವನಗಳು, ಪೂಜೆ ಪುನಸ್ಕಾರಗಳು ಹೇಗಿರಬೇಕು, ಊಟ ಮಾಡಬೇಕಾ ಮಾಡಬಾರ್ದಾ, ಏನು ಮಾಡಬೇಕು ಏನು ಮಾಡಬಾರದು, ಈ ರೀತಿಯಾದಂಥ ಕೆಲವೊಂದಿಷ್ಟು ಪ್ರಶ್ನೆಗಳಿರ್ತವೆ ತಲೆಯಲ್ಲಿ. ಅದರ ಜೊತೆಗೆ ಈಗ ಬಂದಿರುವಂತಹ ಅಪರೂಪದ ಚಂದ್ರಗ್ರಹಣದ ಒಂದು ವಿಶೇಷತೆ ಏನು, ಏನಾದರೂ ಪ್ರಾಕೃತಿಕವಾಗಿ ವಿಕೋಪಗಳಾಗುತ್ತಾ ಅಥವಾ ದೊಡ್ಡ ಮಟ್ಟದ ಬದಲಾವಣೆಗಳೇನಾದರೂ ಭೂಮಂಡಲದಲ್ಲಿ ಆಗ್ಬಿಡುತ್ತಾ, ಹೀಗೆ ಸಾಕಷ್ಟು ರೀತಿಯಾದಂತಹ ಗೊಂದಲಗಳು ನಮ್ಮ ಜನರಲ್ಲಿ ಮೂಡಿದಾವೆ. ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಉತ್ತರವನ್ನು ಕೊಡಲಿಕ್ಕೆ ಮತ್ತು ನಿಮ್ಮೆಲ್ಲರ ಕೌತುಕಕ್ಕೆ ಒಂದು ರೀತಿಯ ಉತ್ತರದ ಮೂಲಕವೇ ಪರಿಹರಿಸಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರಾದೇವಿ ಆರಾಧಕರಾಗಿರುವಂತಹ ಡಾಕ್ಟರ್ ಮಹರ್ಷಿ ಗುರುಜಿ ಅವ್ರನ್ನ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಜಿ, ಬಹಳ ಅಪರೂಪದ ಚಂದ್ರಗ್ರಹಣ ಅಂತ ಹೇಳಲಾಗ್ತಾ ಇದೆ. ಇದು ವೈಜ್ಞಾನಿಕವಾಗಿ ನೋಡೋದಾದರೆ ನಿಜಕ್ಕೂ ಒಂದು ಚಮತ್ಕಾರ, ಅಪರೂಪದ ಚಂದ್ರಗ್ರಹಣ ಅಂತ ನಾವು ಓದಿದ್ದೇವೆ, ತಿಳ್ಕೊಂಡಿದ್ದೇವೆ.
ಹೌದು
ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅದರದ್ದೇ ಆದಂಥ ಒಂದು ಮಹತ್ವ ಇದೆ ಅಂತೆ. ಮೊದಲಿಗೆ ಗುರುಜಿ, ನಮಗೆ ಈ ಸಮಯ ಯಾವಾಗ ಮೋಕ್ಷ ಕಾಲ ಮತ್ತು ಆರಂಭ ಕಾಲ, ಮಧ್ಯಕಾಲ, ಈ ಸಮಯ ಸ್ವಲ್ಪ ತಿಳಿಸ್ಕೊಡಿ ಗುರುಜಿ.
ನೋಡಿ, ಇದೇ ಏಳನೇ ತಾರೀಕು ಭಾನುವಾರ, ಅಂದರೆ ರಾತ್ರಿ ಪ್ರಾರಂಭ ಆಗ್ತಾ ಇದೆ. ಇದನ್ನು ರಾಹುಗ್ರಸ್ತ ಚಂದ್ರಗ್ರಹಣನೂ ಹೇಳುವಂಥದ್ದಿದೆ, ಮತ್ತು ಇದನ್ನು ರಕ್ತಚಂದ್ರಗ್ರಹಣ ಅನ್ನುವಂಥದ್ದಿದೆ. ಇದು ಪ್ರಾರಂಭ ಆಗುವಂಥದ್ದು ಅಂತ ಹೇಳಿದ್ರೆ ನೋಡಿ, ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಪ್ರಾರಂಭ ಆದರೆ ಮಧ್ಯರಾತ್ರಿ ಅಂದರೆ ಎಂಟನೇ ತಾರೀಕು ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತ ಆರು ನಿಮಿಷದವರೆಗೂ ಸಹ ಇರುತ್ತೆ. ಒಂದು ಗಂಟೆ ಹೆಚ್ಚು ಕಡಿಮೆ ಅಥವಾ ಒಂದು ಹತ್ತು ನಿಮಿಷ ಅಥವಾ ಎರಡು ನಿಮಿಷ ಹೆಚ್ಚು ಕಡಿಮೆ ಇರುವಂಥದ್ದು ಪ್ರದೇಶಗಳು ಕೆಲವೊಂದು ಅದರದ್ದೇ ಆದಂಥ ಪ್ರದೇಶಗಳಲ್ಲಿ ಡಿಗ್ರಿಯಲ್ಲಿ ಲೆಕ್ಕಾಚಾರ ಆಗುವಂಥದ್ದಿದೆ. ಆದರೆ ನಮ್ಮ ಭಾರತೀಯ ಕಾಲಮಾನದ ಪ್ರಕಾರವಾಗಿ ನಮ್ಮ ಕರ್ನಾಟಕಕ್ಕೆ, ಅದರಲ್ಲಿ ಬೆಂಗಳೂರಲ್ಲಿ ಏನಾದರೂ ಗ್ರಹಣದ ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ ನಾವು ಸಮಯವನ್ನು ನಿಗವಾಗಿ ತಿಳ್ಕೊಳ್ಳೋದಂತ ಹೇಳಿದ್ರೆ ಇದೇ ಮಧ್ಯರಾತ್ರಿ ಎರಡು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಇರುತ್ತೆ. ಒಟ್ಟಾರೆ ಮೂರು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಸಂಪೂರ್ಣವಾದಂತಹ ಚಂದ್ರಗ್ರಹಣ ಸಂಭವಿಸುವಂಥದ್ದಿದೆ. ಹಾಗಾಗಿ ಇದು ಇಪ್ಪತ್ತ ಆರನೇ ತಾರೀಕು ಏನಿರುತ್ತೆ ಇದರ ಸಂಪೂರ್ಣವಾದಂಥ ಹಿಂದೆ ನಡೆದಂಥ ಘಟನೆಗಳು ಏನಿದೆ ಅದಕ್ಕೆ ಸಂಬಂಧ ಸಂಬಂಧಪಟ್ಟಂಥದ್ದು ನಾವು ನೋಡೋಕ್ಕೋದ್ರೆ ಸಂಪೂರ್ಣವಾಗಿ ಮೂರು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ನಡೆಯೋಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಎಸ್ ಗುರುಜಿ. ಗುರುಜಿ, ಈಗ ಪಿತೃಪಕ್ಷ ಕೂಡ ಬರ್ತಾ ಇದೆ ಮತ್ತು ಭಾದ್ರಪದ ಮಾಸದಲ್ಲೇ ಇದು ಆರಂಭ ಆಗ್ತಾ ಇದೆ. ಹಾಗಾಗಿನೇ ಬಹಳ ವಿಶೇಷತೆ ಇದೆ ಅಂತ ಹೇಳಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚರ್ಚೆಗಳು ಕೂಡ ಆಗ್ತಾ ಇದೆ.
ಹೌದು.
ಅಂದರೆ ಇದನ್ನು ಯಾವ ರೀತಿ ಜನರು ನೋಡಬೇಕು ಅಂತ?
ನೋಡಿ, ಗ್ರಹಣ ಅಂದಿದ ತಕ್ಷಣವೇ ನೇರವಾಗಿ ವೀಕ್ಷಣೆಯನ್ನು ಮಾಡಬಾರದು.
ಹ್ಞೂ
ಕಣ್ಣಿಗೆ ಒಂದು ಸ್ವಲ್ಪ ತೊಂದರೆಗಳು ಆಗುವಂಥದ್ದಿರುತ್ತೆ ಅನ್ನುವಂಥದ್ದಿದೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗ್ರಹಗಳ ಚಲನವಲನಗಳಿಂದ ಈ ಗ್ರಹಣ ಸೃಷ್ಟಿಯಾಗುವಂಥದ್ದನ್ನು ನಾವು ಲೆಕ್ಕಾಚಾರ ಮಾಡುವಂಥದ್ದಿರುತ್ತೆ.
ಹ್ಞೂ
ಆದರೆ ಆಧ್ಯಾತ್ಮಿಕದ ಕಡೆ ನಾವು ನೋಡಿದಾಗ ಇದೊಂದು ಸೂತಕದ ಸಮಯ ಅಂತ ಹೇಳ್ಬೋದು.
ಹ್ಞೂ ಹಾಂ
ಅಂತ ಹೇಳಿದ್ರೆ ಯಾವಾಗಲೂ ಅಷ್ಟೇ ಈ ಗ್ರಹಣದ ಸಂದರ್ಭದಲ್ಲಿ ಒಂದಷ್ಟು ದೇವಸ್ಥಾನಗಳು ಮುಚ್ಚುವಂಥದ್ದು, ಮತ್ತು ಒಂದಷ್ಟು ಆಚೆ ಹೋಗೋದಿಲ್ಲ ಕೆಲವು ಗರ್ಭಿಣಿಯರೆಲ್ಲ.
ಹೌದು,
ಸೊ ಇದೆಲ್ಲ ಸೂತಕದ ಸಮಯ ಅನ್ನುವಂಥದ್ದಿರುತ್ತೆ. ಆ ಒಂದು ಕಾರಣಕ್ಕೆ ಹೆಚ್ಚಿನ ಮಟ್ಟಿಗೆ ಸ್ವಲ್ಪ ಆದ್ಯತೆಯನ್ನು ಕೊಡಬೇಕು ಗ್ರಹಣದ ವಿಚಾರದಲ್ಲಿ, ವಿಧಿವಿಧಾನ ಹೇಗೆ ಆಚರಣೆ ಮಾಡಬೇಕು, ಮತ್ತು ಅದರ ಜೊತೆಗೆ ಯಾವ ರೀತಿ ಅದನ್ನು ಗ್ರಹಣದ ಜಪ ಆಗಬಹುದು ಅಥವಾ ಪೂಜೆ ಪುನಸ್ಕಾರಗಳ ವಿಚಾರದಲ್ಲಿ ಆಗಬಹುದು, ಇದನ್ನು ಒಂದು ಒಂದಷ್ಟು ಲೆಕ್ಕಾಚಾರ ಮಾಡುವಂಥದ್ದಿದೆ. ಆದರೆ ಇಲ್ಲಿ ಒಂದು ಬ ವಿಚಾರ ಅಂತ ಹೇಳಿದ್ರೆ ಪ್ರತಿ ವರ್ಷದಲ್ಲಿ ಒಂದು ಎರಡು ಅಥವಾ ನಾಲ್ಕು ಗ್ರಹಣಗಳಾಗುವಂಥದ್ದಿರುತ್ತೆ. ಆದರೆ ಈ ಚಂದ್ರಗ್ರಹಣ ಏನಿದೆ, ಈ ರಕ್ತ ಚಂದ್ರಗ್ರಹಣ, ಇದು ಎರಡನೇ ಚಂದ್ರಗ್ರಹಣವಾಗಿದ್ದು ವರ್ಷದ ಕೊನೆಯ ಚಂದ್ರಗ್ರಹಣ ಆಗಿದೆ.
ಕರೆಕ್ಟ್.
ಹಾಗಾಗಿ ಇದೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಈ ಪಿತೃಪಕ್ಷದಲ್ಲಿ ಮೊದಲನೇ ದಿನ ಪ್ರಾರಂಭ ಬಂದಿರುವಂಥದ್ದು ಒಂದು ಕಾರಣ, ವಿಶೇಷತೆ. ಮತ್ತು ಅದರಿಂದ ಬರುವಂಥ ಸಮಸ್ಯೆಗಳಾಗಬಹುದು, ಅದರಿಂದ ಆಗುವಂತಹ ಒಳ್ಳೆಯದು ತೊಂದರೆಗಳು ಅಂತ ಲೆಕ್ಕಾಚಾರ ನೋಡೋಕ್ಕೆ ಹೋದರೆ ಅತಿ ಹೆಚ್ಚು ಸಮಸ್ಯೆನೇ ಅಂತಲೂ ಹೇಳಬಹುದಾಗಿದೆ.
ಹ್ಞೂ ಎಸ್ ಗುರುಜಿ. ಗುರುಜಿ, ಒಂದು ನನ್ನ ಪ್ರಶ್ನೆ ಮತ್ತು ನನ್ನ ಕುತೂಹಲ ಇರುವುದು, ದೇವಸ್ಥಾನಗಳ ಬಾಗಿಲುಗಳನ್ನು ಬಂದ್ ಮಾಡ್ತಾರೆ, ಅದಾದ ಮೇಲೆ ಗಂಗಾಜಲದಿಂದ ಶುದ್ಧೀಕರಣ ಮಾಡ್ತಾರೆ.
ಹೌದು.
ಕಾರಣ ಏನು ಗುರುಜಿ ದೇವಸ್ಥಾನಗಳನ್ನು ಬಂದ್ ಮಾಡಲಿಕ್ಕೆ?
ನೋಡಿ, ಸೊ ಏನು ಗ್ರಹಣದ ಸಂದರ್ಭದಲ್ಲಿ ಆ ನೆರಳು ಎಲ್ಲೆಲ್ಲಿ ಪ್ರದೇಶದ ಮೇಲೆ ಬೀಳುತ್ತೋ ಅದೆಲ್ಲವೂ ಸೂತಕದ ಸಮಯ. ಈಗ ಯಾರಾದರೂ ನಮ್ಮ ಮನೆಯಲ್ಲಿ ಯಾರಾದರೂ ತೀರೋದ್ರೆ ಹೇಗೆ ವಾತಾವರಣ ಇರುತ್ತೋ ಅಷ್ಟು ವಾತಾವರಣ ಪ್ರಭಾವ ಬೀಳುತ್ತೆ ಅನ್ನುವಂಥದ್ದನ್ನು ಒಂದಷ್ಟು ಲೆಕ್ಕಾಚಾರದಲ್ಲಿ ದೇವಸ್ಥಾನಗಳನ್ನು ಮುಚ್ಚುವಂಥದ್ದಿರುತ್ತೆ. ಅಂದರೆ ಒಂದು ಸೈಂಟಿಫಿಕ್ ಆಗಿ ನೋಡೋಕೆ ಹೋದರೆ ದೇವಸ್ಥಾನದ ದರ್ಶನ ಮಾಡೋದಕ್ಕೆ ಬರ್ತಾ ಇರ್ತಾರೆ ಜನಗಳು, ಅವರಿಗೆ ಯಾರೋ ಗರ್ಭಿಣಿಯರೇ ಬರ್ತಾರೆ ಅಥವಾ ಇನ್ಯಾರೋ ವಿಚಾರದಲ್ಲಿ ಆರೋಗ್ಯ ಕ್ಷೀಣ ಇರುವಂಥವರೇ ಬರ್ತಾರೆ.
ಹ್ಞೂ
ಅಂಥವ್ರು ಬಂದು ಆ ಗ್ರಹಣದ ಸಂದರ್ಭದಲ್ಲಿ ಅವರ ಮೇಲೆ ಕಿರಣಗಳು ಬೀಳಬಾರ್ದು ಅನ್ನುವಂಥದ್ದು ಒಂದು ಕಾರಣನೂ ದೇವಸ್ಥಾನ ಮುಚ್ಚುವಂಥದ್ದು ಇರುತ್ತೆ. ಮತ್ತು ದೇವರಿಗೂ ಸಹ ಗ್ರಹಣ ಆಗುತ್ತಾ ಅನ್ನುವಂಥದ್ದು, ಗ್ರಹಗಳಿಂದ ತೊಂದರೆ ಆಗುತ್ತಾ ಅನ್ನುವಂಥದ್ದು ಒಂದು ಪ್ರಶ್ನೆ ಬಹಳ ಜನ ಕೇಳ್ತಾ ಇರ್ತಾರೆ.
ಹ್ಞೂ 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 ಕರೆಕ್ಟ್.
ಖಂಡಿತ ದೇವರಿಗೇನು ಗ್ರಹಣದ ಹಿಡಿಯುವಂಥದ್ದೇನಿಲ್ಲ, ಇಲ್ಲಿ ಗ್ರಹಗಳಿಗೆ ಬೆಳಕು ನೆರಳಿನ ಆಟ ಅಂತ ಹೇಳಬಹುದು.
ಹ್ಞೂ
ನಾವು ಇವತ್ತಿಗೂ ಅಷ್ಟೇ ನೋಡಿ, ವೈಜ್ಞಾನಿಕವಾಗಿ ಮಾತನಾಡೋದಾದರೆ ಈ ಗ್ರಹಣದ ವಿಚಾರದಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳುವಂತಹ ವಿಧಿವಿಧಾನ ಏನಿದೆ ಆಚರಣೆ ಆಗ್ಬೋದು, ಅದೇ ಭಿನ್ನವಾಗಿರುತ್ತೆ.
ಹ್ಞೂ
ವೈಜ್ಞಾನಿಕವಾಗಿ ವೈ ವಿಜ್ಞಾನಿಗಳು ಹೇಳುವಂಥ ವಿಚಾರನೇ ಬೇರೆ ಆಗಿರುವಂಥದ್ದಿರುತ್ತೆ. ಆದರೆ ಗ್ರಹಣದ ಸಂದರ್ಭ ಆಗುವಂಥ ವೇಳೆ ಅದೆಲ್ಲ ಎರಡೂ ಸಮ ಒಂದೇ ರೀತಿ ಇರುತ್ತೆ. ಆದರೆ ಈ ರಾಹುಕೇತುಗಳಿಂದ ಸೃಷ್ಟಿಸುವಂತಹ ಏನು ಗ್ರಹಣ ಇರುತ್ತೆ ಅದನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳುವಂಥದ್ದಿರುತ್ತೆ.
ಹ್ಞೂ
ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ಹೇಳ್ತೀವಿ, ಕೇತುಗ್ರಸ್ತ ಸೂರ್ಯಗ್ರಹಣ ಅಂತ ಹೇಳ್ತೀವಿ.
ಕರೆಕ್ಟ್.
ಆದರೆ ವಿಜ್ಞಾನಿಗಳು ಒಪ್ಕೊಳ್ಳೋಕ್ಕೆ ರೆಡಿ ಇರಲ್ಲ. ಈ ರಾಹುಕೇತುಗಳೇ ಇಲ್ಲ ಅನ್ನುವಂಥದ್ದಿರುತ್ತೆ. ಸೊ ಏಕಂತ ಹೇಳಿದ್ರೆ ಈ ರಾಹುಕೇತುಗಳಿಂದನೇ ಆಗುವಂಥದ್ದು, ಸೃಷ್ಟಿಯಾಗುವಂಥದ್ದೇ ಈ ಗ್ರಹಣದ ವಿಚಾರ ಅಂತ ಹೇಳ್ತೀವಿ.
ಹೌದು,
ಸೂರ್ಯ ಮತ್ತು ಚಂದ್ರನ ನೆರಳು ಮತ್ತು ಭೂಮಿಯ ಏನು ಸ ಮೇಲೆ ಬೀಳುವಂಥ ಕಿರಣಗಳಿರುತ್ತೆ. ಇದನ್ನು ಅದರದೇ ಆದಂಥ ಒಂದು ಸೈಂಟಿಫಿಕ್ಕಾಗಿ ಕ್ಯಾಲ್ಕುಲೇಷನ್ ಮಾಡಿ ವೈಜ್ಞಾನಿಕವಾಗಿ ವಿಜ್ಞಾನಿಗಳು ತಿಳಿಸ್ಕೊಡ್ತಾ ಇರ್ತಾರೆ.
ಕರೆಕ್ಟ್.
ಆದರೆ ಜ್ಯೋತಿಷ್ಯದಲ್ಲಿ ಹೇಳುವಂಥದ್ದು ರಾಹುವಿನಿಂದ ಸೃಷ್ಟಿಸಲ್ಪಡುವಂತಹದ್ದೇನಿದೆ ಚಂದ್ರಗ್ರಹಣ ಅನ್ನುವಂಥದ್ದು ಇರುತ್ತೆ. ಅದಕ್ಕೆ ರಾಹುಗ್ರಸ್ತ ಚಂದ್ರಗ್ರಹಣ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಅಂತ ಹೇಳುತ್ತೆ.
ಓಕೆ.